ನಮ್ಮ ಸೈನಿಕರನ್ನ ಮಾರಣ ಹೋಮಕ್ಕೆ ತುತ್ತು ಮಾಡದಂತ ಎಲ್ಲ ನಂಬರ್ 1 ಗ್ರೇಡಿನ ಮುಖ್ಯವಾಗಿ ಭಾರತಕ್ಕೆ ಯಾರ್ಯಾರು ಬೇಕಿತ್ತೋ ಅವರೆಲ್ಲರೂ ಈಗ ಮಟಾಶಾಗಿದ್ದಾರೆ. ಇಡೀ ಭಯೋತ್ಪಾದಕರನ್ನ, ಕ್ರಿಮಿನಲ್ಸ್ಗಳನ್ನ ಸಾಕ್ತಾ ಇರುವಂತ ಪಾಕಿಸ್ತಾನಕ್ಕೆ ನಡುಮುರಿಯುವ ಕೆಲಸವನ್ನ ಭಾರತದ ರಾ ಮಾಡಿದೆ. ಯಾವುದನ್ನ ಸಾಕಿದ್ರೋ ಆ ಸಾಕಿದವರೇ ಇವತ್ತು ಅವರಿಗೆ ಶತ್ರುಗಳಾಗಿ ಅವರ ಇಡೀ ದೇಶವನ್ನ ಮುಗಿಸ್ತಾ ಇದ್ದಾರೆ. ತಾವೇ ರಾಜ್ಯದ ಈ ಒಂದು ಟ್ರಂಪ್ ಕಾರ್ಡನ್ನು ಹಿಡ್ಕೊಂಡು ಇಡೀ ದೇಶವನ್ನೇ ನಾವು ಆಳ್ಬಿಡ್ತೇವೆ, ಮೋದಿಯನ್ನ ಕೆಳಗಿಳಿಸ್ತೇವೆ, ಮುಂದಿನ 24ರ ಚುನಾವಣೆಯಲ್ಲಿ ನಮ್ಮದೇ ಅನ್ನುವಂಥ ಈ ಹುಂಕರಿಸಿದಂಥ ಈ ಪರಿಸ್ಥಿತಿ ಏನಿತ್ತಲ್ಲ, ಈಗ ಅದು ಸರಿಯಾಗಿ ಉಲ್ಟ ಹೊಡೆದಿದೆ. ಪಾಕಿಸ್ತಾನ ನಮ್ಮ ವಿರೋಧಿ ದೇಶ, ಪಾಕಿಸ್ತಾನ ಭಯೋತ್ಪಾದಕರನ್ನ ಸಾಕುವ ದೇಶ, ಪಾಕಿಸ್ತಾನ ಭಾರತದ ಮಗ್ಗುಲ ಮುಳ್ಳು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನೀವು ಇತ್ತೀಚಿನ ದಿನಗಳಲ್ಲಿ ಒಂದನ್ನು ಗಮನಿಸ್ತಾ ಇದ್ದೀರಿ. ದೇಶ ವಿದೇಶಗಳಲ್ಲಿ, ಮುಖ್ಯವಾಗಿ ಕೆನಡಾ, ಅಮೆರಿಕ ಮತ್ತು ಪಾಕಿಸ್ತಾನ, ಇಲ್ಲಿ ನಮಗೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ಗಳನ್ನು, ಭಯೋತ್ಪಾದಕರನ್ನು, ದೇಶದ್ರೋಹಿಗಳನ್ನು ನಮ್ಮ ದೇಶಕ್ಕೆ ಒಳಗೆ ನುಗ್ಗಿ ನಮ್ಮ ದೇಶದಲ್ಲೇ ಅಟ್ಯಾಕ್ ಮಾಡಿ ನಮ್ಮ ಒಂದು ಭದ್ರತೆ ಮತ್ತು ಸ್ಥಿರತೆಯನ್ನು ಭಂಗಗೊಳಿಸಿದಂಥ ಮೋಸ್ಟ್ ವಾಂಟೆಡ್ಗಳ ತಲೆ ಉರುಳ್ತಾ ಇರುವಂಥದ್ದನ್ನು ನೀವು ಗಮನಿಸಿದ್ದೀರಿ. ಕೆನಡಾದ ಅಧ್ಯಕ್ಷರು ಅವರ ಸಂಸತ್ತಿನಲ್ಲೇ ಭಾರತ ಈ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದನ್ನು ಖಲಿಸ್ತಾನಿ ಉಗ್ರನನ್ನು ಹೊಡೆದುಳಿಸಿದಾಗ ಅದನ್ನು ಒಂದು ವಿಶ್ವದ ನೆಲೆಯಲ್ಲಿ ಒಂದು ಪ್ರಪಗಾಂಡ ಮಾಡಲಿಕ್ಕೆ ಪ್ರಯತ್ನ ಮಾಡಿತು, ಅಬ್ಬರಿಸಿತು. ಆದರೆ ಅದಕ್ಕೆ ಏನೂ ದಾಖಲೆಯನ್ನು ಒದಗಿಸಲಿಕ್ಕಾಗದೇ ಭಾರತದ ಎದುರು ತಣ್ಣಗಾಯಿತು. ಅದೇ ರೀತಿಯಲ್ಲಿ ಖಲಿಸ್ತಾನಿ ಉಗ್ರ ಪನ್ನುವನ್ನು ಅಮೆರಿಕದಲ್ಲೇ ಹೊಡೆಯಲಿಕ್ಕೆ ಭಾರತದ ರಾ ಪ್ರಯತ್ನ ಮಾಡಿದೆ, ಅದರ ಸಾಕ್ಷ್ಯಗಳು ಸಿಕ್ಕಿದವೆ, ನಾವು ಭಾರತಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ ಅನ್ನುವಂಥ ಮಾತನ್ನು ಅಮೆರಿಕ ಆಡಿದ್ದನ್ನು ಕೇಳಿದ್ದೀರಿ. ಪಾಕಿಸ್ತಾನದಲ್ಲಿ ವಾಕಿಂಗ್ ಹೋದವರು, ಆಸ್ಪತ್ರೆಗೆ ಹೋಗಿ ಬರುವವರು, ಅಥವಾ ಎಲ್ಲೋ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರುವವರು, ಕಾರ್ನಲ್ಲಿ ಹೋಗುವವರು, ಹೀಗೆ ಯಾವ್ಯಾವುದೋ ರೀತಿಯಲ್ಲಿ ಓಡಾಡ್ತಾ ಇರುವಂಥ ಭಾರತಕ್ಕೆ ಬೇಕಾಗಿದ್ದಂಥ ಮೋಸ್ಟ್ ವಾಂಟೆಡ್ ಉಗ್ರರನ್ನು ಡಜನ್ಗಟ್ಟಲೆ ತಲೆ ಉರುಳಿಸ್ತಾ ಇರುವಂಥ, ಉರುಳ್ತಾ ಇರುವಂಥ ಸುದ್ದಿಗಳನ್ನು ನೀವು ಕೇಳಿದ್ದೀರಿ. ವಿಷಪ್ರಾಶನದಿಂದ ದಾವೂದ್ ಇಬ್ರಾಹಿಂ ಸಾವಿನ ದವಡೆಯಲ್ಲಿದ್ದಾನೆ, ಸತ್ತಿದ್ದಾನೆ ಅನ್ನೋದನ್ನು ಕೂಡ ಅಲ್ಲಿ ಬಿತ್ತರಗೊಂಡ ಸತ್ಯ. ಇಂಥ ಹಿನ್ನೆಲೆಯಲ್ಲಿ ಇದನ್ನು ಯಾರು ಮಾಡ್ತಾ ಇದ್ದಾರೆ ಹಾಗಾದರೆ?
ಪಾಕಿಸ್ತಾನದಲ್ಲಿ ಇವತ್ತು ವಿಶ್ವದಲ್ಲೇ ಒಟ್ಟು 30-32 ಜನರುಗಳ ಇಂತಹ ಒಂದು ಭಾರತಕ್ಕೆ ಬೇಕಾದಂಥ ಅತ್ಯುಗ್ರರ ತಲೆ ಉರುಳಿದೆ. ಪಾಕಿಸ್ತಾನದಲ್ಲೇ ಅತಿ ಹೆಚ್ಚು ತಲೆಗಳು ಉರುಳಿದವೆ. ಅದರಲ್ಲೂ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಶಾಹಿದ್ ಲತೀಫ್ ಅವನು ದೊಡ್ಡ ಉಗ್ರ, ಪಠಾಣ್ಕೋಟ್ ವಾಯುನೆಲೆ ಮೇಲೆ ಉಗ್ರರ ದಾಳಿಯಾದಂಥ ಅದರ ಮಾಸ್ಟರ್ ಮೈಂಡ್ ಅವನು. ಮತ್ತೆ ರಿಯಾಜ್ ಅಹ್ಮದ್ ಅಲಿಯಾಸ್ ಅಬು ಕಾಸಿಂ 2023ರ ಕಾಶ್ಮೀರ್ ಅಟ್ಯಾಕಿನ ಮಾಸ್ಟರ್ ಮೈಂಡ್. ಇಂಥ ಉಗ್ರರನ್ನೇ ಗುರಿಯಾಗಿಸಿಕೊಂಡು ಅನಾಮಿಕ ಗನ್ಮ್ಯಾನ್ಗಳು, ಅನಾಮಿಕ ಡ್ರೈವರ್ಗಳು ಹಿಟ್ ಆ್ಯಂಡ್ ರನ್ ಮೂಲಕ ಕೊಲೆ ಮಾಡಿದ್ದು, ವಿಷಪ್ರಾಶನ, ಈ ರೀತಿಯ ಬೇರೆ ಬೇರೆ ರೀತಿಯ ವಿಧಿವಿಧಾನಗಳಲ್ಲಿ ಭಾರತಕ್ಕೆ ಬೇಕಾದಂಥ ಉಗ್ರರನ್ನು ಅವರವರ ನೆಲದಲ್ಲೇ ಮುಗಿಸುವಂಥ ಕೆಲಸ ಕೆಲವು ತಿಂಗಳಿಂದ ನಿರಂತರವಾಗಿ ನಡೀತಾ ಇದೆ. ಕೆನಡಾ, ಅಮೆರಿಕ ನೇರವಾಗಿ ಭಾರತದ ಮೇಲೆ ಇದರ ಸೂತ್ರಧಾರಿಕೆ ಭಾರತದ ರಾ ಅನ್ನೋದನ್ನು ಬೊಟ್ಟು ಮಾಡಿ ಸಾಕ್ಷ್ಯಾಧಾರ ಸಮೇತ ಭಾರತ ನಮ್ಮ ಪ್ರಜೆಗಳನ್ನು ನಮ್ಮ ನೆಲದಲ್ಲಿ ಕೊಲೆಗೈತಾ ಇದೆ, ಇದು ಅತ್ಯಂತ ಖಂಡನೀಯ ಮತ್ತು ಅಪರಾಧ ಇದು, ಇದರ ವಿರುದ್ಧ ನಾವು ಕಾನೂನಿನ ಸಮರವನ್ನು ಕೈಗೊಳ್ತೇವೆ ಅನ್ನುವಂಥ ಮಟ್ಟಕ್ಕೂ ಬಂತು. ಆದರೆ ಪಾಕಿಸ್ತಾನ ಇಲ್ಲಿಯವರೆಗೂ ಯಾವುದೇ ರೀತಿಯಲ್ಲೂ ಪ್ರತಿಕ್ರಿಯಿಸಿರಲಿಲ್ಲ. ಮೊದಲ ಬಾರಿಗೆ ಪಾಕಿಸ್ತಾನದ ವಿದೇಶಾಂಗ ಸೆಕ್ರೆಟರಿ ಕಾರ್ಯದರ್ಶಿ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಭಾರತದ ವಿರುದ್ಧ ಗುಡುಗಿದ್ದಾರೆ. ಭಾರತದ ರಾವೇ ಪಾಕಿಸ್ತಾನದ ನೆಲದಲ್ಲಿ ನಮ್ಮ ಪ್ರಜೆಗಳನ್ನು ಹೊಡೆದುರುಳಿಸ್ತಾ ಇದೆ, ಇದರ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಭಾರತದ ರಾವ್ ಅನ್ನೋದನ್ನು ನಮ್ಮ ಸಂಶೋಧಿತ ಮತ್ತು ನಮಗೆ ಸಿಕ್ಕ ಸಾಕ್ಷ್ಯಗಳ ಆಧಾರದ ಮೇಲೆ ನಾವು ಅದನ್ನು ಪ್ರೂವ್ ಮಾಡ್ತೇವೆ, ಕಾನೂನಿನ ಹೋರಾಟವನ್ನು ಮಾಡ್ತೇವೆ. ಹಾಗಾದರೆ ಅವರು ಹೇಳಿರುವುದು ಏನು? ಪಾಕ್ ನೆಲದಲ್ಲಿ ಉರುಳುತ್ತಾ ಇರುವಂಥ ಸಾಲು ಸಾಲು ತಲೆಗಳ ಈ ಕುಕೃತ್ಯಕ್ಕೆ ಭಾರತದ ರಾ ಕಾರಣ. ಅದರ ಇಡೀ ಕಾರ್ಯಾಚರಣೆಯ ಸಂಪೂರ್ಣ ಮಾಹಿತಿ ನಮಗೆ ದಕ್ಕಿದೆ. ರಾ ಏಜೆಂಟ್ರು, ಭಾರತದ ರಾ ಏಜೆಂಟ್ರು ಯಾರ್ಯಾರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಉದ್ದವಾದಂಥ ವಿವರವಾದಂಥ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ.
ಆದರೂ ಕಾನೂನಿನ ಹೋರಾಟದ ದೃಷ್ಟಿಯಿಂದ ಸಂಪೂರ್ಣವಾದಂಥ ಮಾಹಿತಿಯನ್ನು ಪತ್ರಿಕೆಗಳಿಗೆ, ಪತ್ರಕರ್ತರಿಗೆ, ಮಾಧ್ಯಮಕ್ಕೆ ನಾವು ಬಿಡುಗಡೆ ಮಾಡುವ ಹಾಗಿಲ್ಲ ಅನ್ನುವ ಮಾತನ್ನು ಹೇಳ್ತಾ, ಮುಖ್ಯವಾಗಿ ಈಗ ನಾನೇನು ಶಾಹಿದ್ ಲತೀಫ್ ಮತ್ತು ರಿಯಾಜ್ ಅಹಮದ್ ಹೆಸರನ್ನು ತೆಗೆದೆ, ಇವರಿಬ್ಬರ ಹೆಸರನ್ನು ಇಟ್ಟುಕೊಂಡೇ ತನಗೆ ಇದ್ದಂಥ ಸಾಕ್ಷ್ಯಗಳನ್ನು ಜಗತ್ತಿನ ಎದುರು ಇಡ್ತೇವೆ, ಭಾರತಕ್ಕೆ ಛೀಮಾರಿ ಹಾಕ್ತೇವೆ, ಭಾರತ ಮಾಡ್ತಾ ಇರುವಂಥ ಇಂಥ ಕ್ರಿಮಿನಲ್ ಆಕ್ಟಿವಿಟೀಸನ್ನು, ಅದರ ಕೆಲಸವನ್ನು ನಾವು ಪ್ರಪಂಚದ ಎದುರು ಇಡ್ತೇವೆ ಅನ್ನುವಂಥ ಮಾತನ್ನು ಆಡಿದೆ. ಪಠಾನ್ಕೋಟ್ ಅಟ್ಯಾಕ್ ಮಾಡಿದಂಥ ಜಮ್ಮು ಕಾಶ್ಮೀರದಲ್ಲಿ ಅತ್ಯಂತ ಹೆಚ್ಚು ನಮ್ಮ ಸೈನಿಕರನ್ನು ಮಾರಣ ಹೋಮಕ್ಕೆ ತುತ್ತು ಮಾಡಿದಂಥ ಎಲ್ಲ ನಂಬರ್ 1 ಗ್ರೇಡಿನ ಮುಖ್ಯವಾಗಿ ಭಾರತಕ್ಕೆ ಯಾರ್ಯಾರು ಬೇಕಿತ್ತೋ ಅವರೆಲ್ಲರೂ ಈಗ ಮಟಾಶ್ ಆಗಿದ್ದಾರೆ ಆಲ್ಮೋಸ್ಟ್. ಒಂದನ್ನು ನೆನಪಿಡಿ, ಇವತ್ತು ಈ ಸುದ್ದಿಯನ್ನು ಎರಡು ಕಾರಣಕ್ಕಾಗಿ ನಾನು ನಿಮ್ಮೆದುರು ಪ್ರಚುರಪಡಿಸ್ತಾ ಇದ್ದೇನೆ. ಒಂದು, ಭಾರತದ ಪ್ರಧಾನಿ ಮೋದಿ ಏನು ಮಾಡಿದ್ದಾರೆ, ಎಲ್ಲಿ ಸಾಕ್ಷಿ ಇದೆ, ಇತ್ಯಾದಿ ಇತ್ಯಾದಿಯನ್ನು ಕೇಳ್ತಾ ಇದ್ರು. ಅದು ಸರ್ಜಿಕಲ್ ಸ್ಟ್ರೈಕ್ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲದಕ್ಕೂ ಕಾಂಗ್ರೆಸ್ಸು ಸಾಕ್ಷ್ಯವನ್ನು ಕೇಳ್ತದೆ. ನಮ್ಮ ಸೈನಿಕರು ಮಾರಣಹೋಮ ನಡೆದರೂ ಚಿಂತೆ ಇಲ್ಲ, ನಮ್ಮ ದೇಶದಕ್ಕೆ ಇಡೀ ಭದ್ರತೆಗೆ ಅವರು ಬಂದು ಕನ್ನ ಕೊರೆದ್ರೂ ಚಿಂತೆ ಇಲ್ಲ. ನಾವು ಅದಕ್ಕೆ ಪ್ರತೀಕಾರವನ್ನು ತೀರಿಸ್ಕೊಳ್ಳಿಕ್ಕೆ ಮುಂದಾದಾಗೆಲ್ಲ ಅದು ಎಲೆಕ್ಷನ್ನಿನ ಸ್ಟಂಟು. ಎಲೆಕ್ಷನ್ ಬರುವ ಹೊತ್ತಿನಲ್ಲೇ ಅವರು ಅಟ್ಯಾಕ್ ಮಾಡ್ತಾರೆ. ಆ ಅಟ್ಯಾಕಿಗೆ ಪ್ರತಿ ಉತ್ತರವನ್ನು ಭಾರತ ಕೊಡ್ತದೆ. ಅದು ಕಾಕತಾಳೀಯವೂ ಇರಬಹುದು, ಉದ್ದೇಶಪೂರ್ವಕವಾಗಿ ಏನು ಪಾಕಿಸ್ತಾನದವ್ರಿಗೆ ಹೇಳಿ ನೀವು ಇದೇ ಸರಿಯ ಸಂದರ್ಭ ನೋಡಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿ, ನಾವು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತೇವೆ ಅಂತ ಏನಾದರೂ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹಾಗಾದರೆ ಕಾಂಗ್ರೆಸ್ಸಿನ ಪ್ರಕಾರ ಇಂಥ ಕ್ಷುಲ್ಲಕವಾದಂಥ ದೇಶದ್ರೋಹಿತನದ ಹೇಳಿಕೆಗಳನ್ನು ಅದು ನಿರಂತರವಾಗಿ ನೀಡ್ತಾ ಬಂದಿದೆ. ಅಂಥ ಎಲ್ಲ ಹೇಳಿಕೆಗಳಿಗೂ ತಪರಾಕೆ ಹೊಡೆಯುವ ಹಾಗೆ, ಬಾಯಿ ಮುಚ್ಚಿಸುವ ಹಾಗೆ ಇವತ್ತು ಪಾಕಿಸ್ತಾನ ಏನು ಹೇಳ್ತಾ ಇದೆ, ಅದು ಭಾರತದ ಸಾರ್ವಭೌಮತೆಯನ್ನು ಕಾಪಾಡುವುದಕ್ಕಾಗಿ ಭಾರತ ಸರ್ಕಾರ ಅತ್ಯಂತ ಜಾಣತನ ಮತ್ತು ಅತ್ಯಂತ ಸೂಕ್ಷ್ಮವಾದಂಥ ಕಾರ್ಯಾಚರಣೆಯನ್ನು ರಾ ಹೆಸರಿನಲ್ಲಿ ಹೇಗೆ ಮಾಡ್ತಾ ಇದೆ ವಿಶ್ವಾದ್ಯಂತ ಅನ್ನೋದಕ್ಕೆ ಇದೊಂದು ಪಕ್ಕಾ ಉದಾಹರಣೆ. ಅದು ಎಲೆಕ್ಷನ್ನಿನ ಹೊತ್ತಿನಲ್ಲೇ ಪಾಕಿಸ್ತಾನ ಪ್ರಪಂಚದ ಎದುರು ಭಾರತದ ರಾ ಏಜೆಂಟ್ರೇ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವ ಸಾಕ್ಷ್ಯವನ್ನು ಬಿಡುಗಡೆ ಮಾಡುವ ಮೂಲಕ ಭಾರತದ ಇಡೀಯದಾದಂಥ ಒಂದು ರಾನ ತಾಕತ್ತನ್ನು, ಪ್ರಾವೀಣ್ಯತೆಯನ್ನು, ಅದರ ಇಡೀಯದಾದಂಥ ಒಂದು ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ಕೆಲಸವನ್ನು ಪರೋಕ್ಷವಾಗಿ ಒಪ್ಪಿಕೊಂಡಿದೆ. ಆ ಮೂಲಕ ಭಾರತ ಸರ್ಕಾರ ತನ್ನ ದೇಶಕ್ಕೆ ದ್ರೋಹ ಮಾಡುವ ದ್ರೋಹಿಗಳನ್ನು ಭಯೋತ್ಪಾದಕರನ್ನು, ದೇಶದ್ರೋಹಿಗಳನ್ನು ಯಾವ ರೀತಿ ಮಟ್ಟ ಹಾಕ್ತಾ ಇದೆ ಅನ್ನೋದಕ್ಕೆ ಇದು ಪ್ರಬಲವಾದ ಸಾಕ್ಷಿ. ಅವ್ರೇನು ಹೇಳ್ತಾ ಇದ್ದಾರೆ ಹಾಗಾದರೆ, ಈ ಎಲ್ಲ ಒಂದು ನಮ್ಮ ನೆಲದಲ್ಲಿ ನಮ್ಮವರನ್ನು, ನಮ್ಮ ಪ್ರಜೆಗಳನ್ನು ಬೇರೆ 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 ರೀತಿಯ ವಿಧಾನಗಳಲ್ಲಿ ನಮ್ಮದೇ ನೆಲದ ಕ್ರಿಮಿನಲ್ಸ್ಗಳನ್ನು ಹೈಯರ್ ಮಾಡಿ ಆ ಮೂಲಕ ಅವರನ್ನು ಕೊಲ್ಲುವಂಥ ಕೆಲಸವನ್ನು ಭಾರತದ ರಾ ಮಾಡ್ತಾ ಇದ್ದೆ. ಭಾರತದ ರಾ ಏಜೆಂಟ್ರ ಹೆಸರನ್ನು ಹೇಳಿದೆ, ಯೋಗೇಶ್ ಕುಮಾರ್ ಮತ್ತು ಮೊಹಮ್ಮದ್ ರಿಯಾಜ್, ಅಕ್ಷಯ್, ಹೀಗೆ ಒಂದಿಷ್ಟು ಹೆಸರುಗಳನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಯೋಗೇಶ್ ಕುಮಾರ್ ಈ ಎಲ್ಲ ಕಾರ್ಯಚಟುವಟಿಕೆಯ ಕಮಾಂಡಿಂಗ್ ಆಫೀಸರ್ ಥರ ಕೆಲಸ ಮಾಡ್ತಾ ಇದ್ದಾರೆ. ಅವರೇ ಮುಖ್ಯವಾಗಿ ಇದರ ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಅವರು ಯಾರ್ಯಾರನ್ನು ಹೈಯರ್ ಮಾಡಿದ್ದಾರೆ, ಯಾರ್ಯಾರಿಗೆ ಎಷ್ಟು ದುಡ್ಡನ್ನು ಕೊಟ್ಟಿದ್ದಾರೆ, ಇಲ್ಲೆಲ್ಲ ವಿವರಗಳು ನಮಗೆ ಸಿಕ್ಕಿದ್ದಾವೆ. ಮತ್ತು ಮುಖ್ಯವಾಗಿ ಶಾಹಿದ್ ಲತೀಫು, ಆಮೇಲೆ ಆ ಇನ್ನೊಬ್ಬ ಉಗ್ರನನ್ನು ನಾನೇನು ರಿಯಾಜ್ ಅಹ್ಮದ್ ಅಂತ ಹೇಳಿದನಲ್ಲ, ಇವರೆಲ್ಲ ಯಾರು ಅಂತಂದರೆ ಜೈಷೆ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೋಯ್ಬಾದ ಆಧಾರ ಸ್ತಂಭಗಳು. ಎಲ್ಲ ರಿಕ್ರೂಟ್ಮೆಂಟ್ ಮಾಡುವವರು, ಹಣಕಾಸನ್ನು ಒದಗಿಸುವವರು, ಪ್ರತಿಯೊಂದು ದಾಳಿಯನ್ನು ಯಾವ ರೀತಿ ಮಾಡಬೇಕು ಅಂತ ನಿರೂಪಿಸುವವರು, ಇಂತಹ ಮಾಸ್ಟರ್ ಮೈಂಡರ್ಗಳು, ಮೇಜರ್ ಆದಂಥ ಕೆಲಸ ಮಾಡ್ತಾ ಇದ್ದಂಥವರು, ಅವರನ್ನೇ ಅಟ್ಟಾಡಿಸಿ ಹೊಡೆದಿದ್ದಾರೆ. ಇಡೀ ಭಯೋತ್ಪಾದಕರನ್ನ, ಕ್ರಿಮಿನಲ್ಸ್ಗಳನ್ನು ಸಾಕ್ತಾ ಇರುವಂಥ ಪಾಕಿಸ್ತಾನಕ್ಕೆ ನಡುಮುರಿಯುವ ಕೆಲಸವನ್ನು ಭಾರತದ ರಾ ಮಾಡಿದೆ. ಹುಡುಕಿ ಹುಡುಕಿ ಬಿಲವನ್ನು ಹುಡುಕಿ ಹೊಡೆದಿದೆ. ಕೇವಲ ಅಮೆರಿಕ ಮಾಡ್ತಾ ಇತ್ತು ಈ ಕೆಲಸನ. ತನ್ನ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ವಿಮಾನವನ್ನು ನುಗ್ಗಿಸಿ ಇಡೀ ವಿಶ್ವವೇ ನಿಬ್ಬೆರಗುಗೊಳ್ಳುವ ಹಾಗೆ ಭಯೋತ್ಪಾದಕತೆಯನ್ನು ಮಾಡಿದಾಗ ಅದಕ್ಕೆ ಹೇಗೆ ಸೇಡನ್ನು ತೀರಿಸ್ಕೊಳ್ತು ಪಾಕಿಸ್ತಾನಕ್ಕೆ ಗೊತ್ತಾಗದೇ ಇದ್ದಾಗೇನೆ ಬೆಳಗು ಜಾವದಲ್ಲಿ ನುಗ್ಗಿ ಇಡೀ ದೇಶವೇ ಪ್ರಪಂಚವೇ ವಿಸ್ಮಯ ಪಡುವ ರೀತಿಯಲ್ಲಿ ಕಾರ್ಯಾಚರಣೆಯನ್ನೇನು ಮಾಡ್ತಲ್ಲ, ಅದೇ ರೀತಿಯಲ್ಲಿ ಭಾರತ ತನ್ನ ರಾ ಮೂಲಕ ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತವನ್ನು ಯಾವ್ಯಾವ ಹಂತದಲ್ಲಿ ಭಯೋತ್ಪಾದಕತೆಯ ಉಗ್ರಗಾಮಿತ್ವದ ಒಂದು ನಾಲಿಗೆಯಿಂದ ರಕ್ತ ಕಕ್ಕಿಸಿ ನಮ್ಮನ್ನು, ನಮ್ಮ ಸೈನಿಕರನ್ನು, ಸಾಮಾನ್ಯರನ್ನು, ಆಫೀಸರ್ಸ್ಗಳನ್ನು ಬಲಿ ತೆಗೆದುಕೊಂಡಿದ್ರೋ ಅಂಥ ಎಲ್ಲ ದೇಶದ್ರೋಹಿಗಳನ್ನು, ಕೊಲೆಗಡಕರನ್ನು, ಉಗ್ರಗಾಮಿಗಳನ್ನು ಅವರವರ ನೆಲದಲ್ಲೇ ಚೀಟಿಕೆ ಹೊಡೆಯುವ ಹಾಗೆ, ಇದೊಂದು ಘಟನೆಯೇ ಅಲ್ಲ, ನೀವೊಂದು ಜನವೇ ಅಲ್ಲ ನಮಗೆ, ನಿಮ್ಮನ್ನು ನೊಣದಾಗೆ ಹೊಸಕ್ಕೆ ಹಾಕ್ತೇವೆ ಅಂತ ನಿರಂತರವಾಗಿ ಹೊಸಕ್ಕೆ ಹಾಕ್ತಾ ಬಂತು. ಅದನ್ನು ನಮ್ಮಲ್ಲಿ ನಮ್ಮ ಮಾಧ್ಯಮಗಳೆಲ್ಲ ಎಲ್ಲಾದರೂ ಅದನ್ನು ಬಿಂಬಿಸಿದಾಗ, ಹೇಳ್ಕೊಂಡಾಗ ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ರು, ಇದೆಲ್ಲ ಮುಂಬರುವ ಎಲೆಕ್ಷನ್ನಿಗೆ ಮಾಧ್ಯಮಗಳಿಗೆ ದುಡ್ಡು ಕೊಟ್ಟು BJP ಇದನ್ನೆಲ್ಲ ಮಾಡಿಸ್ಕೊಳ್ತಾ ಇದೆ, ಇದೆಲ್ಲ ನಾಟಕ, ಇದು ಚುನಾವಣೆಯ ಗೆಲ್ಲುವುದಕ್ಕೋಸ್ಕರ ಭಾರತದ ಭದ್ರತೆ ಮತ್ತು ಭಾರತದ ಸೈನಿಕರ ಬಗ್ಗೆನೂ ಕೂಡ ರಾಜಕೀಯ ಮಾಡ್ತಾ ಇದೆ BJP ಅನ್ನುವಂಥ ಮಾತನ್ನು ಆಡ್ತಾ ಇತ್ತು. ಇವೆಲ್ಲ ಬೊಗಳೆ, ಇವೆಲ್ಲ ಸುಳ್ಳು, ಸಾಕ್ಷ್ಯಗಳನ್ನು ಕೊಡಿ ಅಂತ ಕೇಳ್ತಾ ಇತ್ತು. ಈಗ ನಾವು ಯಾರೂ BJPಯವರಿಂದ ಸಾಕ್ಷ್ಯವನ್ನು ಕೇಳಬೇಕಾಗಿಲ್ಲ. ಸ್ವತಃ BJP ಸರ್ಕಾರ, ಕೇಂದ್ರ ಸರ್ಕಾರ ಸಾಕ್ಷ್ಯವನ್ನು ಕೊಡಬೇಕಾಗಿಯೂ ಇಲ್ಲ. ಭಾರತದ ಬದ್ಧ ವೈರಿ ಪಾಕಿಸ್ತಾನವೇ ನೇರವಾಗಿ ನಮ್ಮ ನೆಲದಲ್ಲಿ ನಡೀತಾ ಇರುವಂಥ ಈ ಅನಾಮಿಕ ಗುಂಡುಗಳಿಗೆ ಬಲಿಯಾಗ್ತಾ ಇರುವಂಥ ಈ ಕೃತ್ಯದ ಹಿಂದೆ ಭಾರತದ ರಾ ಇದೆ. ನಮಗೆ ಸಮಗ್ರವಾದಂಥ ಎಲ್ಲ ಮಾಹಿತಿಗಳು ಸಿಕ್ಕಿದವೆ. ಆ ಸಾಕ್ಷ್ಯ ಆಧಾರಗಳನ್ನು ಇಟ್ಟುಕೊಂಡು ಭಾರತಕ್ಕೆ ನಾವು ಕಾನೂನಿನ ಮೂಲಕ ಕಟ್ಟಿ ಹಾಕ್ತೇವೆ, ಚೀಮಾರಿ ಹಾಕ್ತೇವೆ ಅಂತ ಹೊರಟಿದೆ. ಅಂದರೆ ಭಾರತದ ಬಗ್ಗೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ವಿಶ್ವಸಂಸ್ಥೆಯಲ್ಲೋ ಯಾವ ರೀತಿಯ ಸಾಕ್ಷ್ಯಗಳನ್ನು ಇಡ್ತದೆ, ಯಾವ ರೀತಿಯ ಹೋರಾಟ ಮಾಡ್ತದೆ, ಅದು ಏನಾದರೂ ಆಗಲಿ, ಪಾಕಿಸ್ತಾನ ಅಂದರೆ ಏನು? ಅದು ಭಯೋತ್ಪಾದಕರನ್ನು, ದೇಶದ್ರೋಹಿಗಳನ್ನು ಮತ್ತು ಕ್ರಿಮಿನಲ್ಸ್ಗಳನ್ನು, ಅಪರಾಧಿಗಳನ್ನು, ಅವ್ರುಗಳನ್ನು ಸಾಕೋದೇ ಅವರ ಕೆಲಸ ಆಗೋಗಿದೆ. ಅವರೇ ಈಗ ಭಸ್ಮಾಸುರನ ರೀತಿಯಾಗಿದೆ. ಯಾವುದನ್ನು ಸಾಕಿದ್ರೋ ಆ ಸಾಕಿದವರೇ ಇವತ್ತು ಅವರಿಗೆ ಶತ್ರುಗಳಾಗಿ ಅವರ ಇಡೀ ದೇಶವನ್ನು ಮುಗಿಸ್ತಾ ಇದ್ದಾರೆ. ಉಸಿರು ಕಟ್ಟುವ ವಾತಾವರಣ, ಬಡತನ, ಆಡಳಿತ ಇಲ್ಲ, ಯಾವುದಕ್ಕೂ ಅಲ್ಲಿ ನೆಲೆಗಳಿಲ್ಲ. ಅಂಥ ಒಂದು ದುರ್ಭಿಕ್ಷವಾದಂಥ ಗತಿಗೆಟ್ಟ ಸ್ಥಿತಿಯಲ್ಲಿರುವಂಥ ಪಾಕಿಸ್ತಾನ ಇದು ಇವತ್ತು ವಿಶ್ವದ ಸಾರ್ವಭೌಮತೆಯ ಪ್ರತೀಕವಾಗಿ ನಾಯಕತ್ವವನ್ನು ವಹಿಸಿಕೊಳ್ಳುವ ಮಟ್ಟದಲ್ಲಿ ಭಾರತ ಬಲಿಷ್ಠವಾಗಿ ಬೆಳೆದಿದೆಯಲ್ಲ, ಆ ಬಲಿಷ್ಠ ಭಾರತಕ್ಕೆ ತನ್ನ ಕೈಯಲ್ಲಿರುವ ಪುಡುಗೋಸಿ ಸಾಕ್ಷ್ಯಗಳಿಂದ ಏನು ಮುಜುಗರವನ್ನು ತರ್ತದೆ, ಏನು ಚೀಮಾರಿ ಹಾಕ್ತದೆ, ಅದು ಏನು ವಿಶ್ವದಲ್ಲಿ ದೊಡ್ಡ ಹಂಗಾಮವನ್ನು ಸೃಷ್ಟಿಸ್ತದೆ, ಅವೆಲ್ಲ ಬಿಟ್ಬಿಡೋಣ. ಇಡೀ ವಿಶ್ವಕ್ಕೆ ಪಾಕಿಸ್ತಾನದ ಹಣೆಬರ ಗೊತ್ತಿದೆ, ಅದು ಆಡುವುದೆಲ್ಲ ಸುಳ್ಳು ಮತ್ತು ಮಾಡುವ ಕೆಲಸ ಎಲ್ಲ ಅಪರಾಧದ್ದು ಅಂತ. ಆದರೆ ಈ ಎಲೆಕ್ಷನ್ನಿನ ಸಂದರ್ಭದಲ್ಲಿ ಇವತ್ತಿನ ಒಂದು ಹೊತ್ತಲ್ಲಿ ಪಾಕಿಸ್ತಾನ ಸ್ವಯಂ ಪ್ರೇರಿತವಾಗಿ ಮಾಡಿದಂಥ ಈ ಪ್ರೆಸ್ ಮೀಟು ಅತ್ಯಂತ ಮುಖ್ಯವಾದದ್ದು ಅಂತ ನನ್ನ ಭಾವನೆ. ಯಾಕೆಂತಂದರೆ ಭಾರತದವನ್ನು ಸಂದಿಗ್ಧ ಸ್ಥಿತಿಗೆ, ಭದ್ರತೆಯನ್ನು ಅಭದ್ರತೆಗೆ ಈಡು ಮಾಡುವ, ಭಾರತದೊಳಗೆಯೇ ರಕ್ತವನ್ನು ಹರಿಸುವ, ಭಾರತದ ಸೈನಿಕರನ್ನೇ ಕೊಲ್ಲುವ, ಸಾಮಾನ್ಯರ ಮೇಲೆ ಬಾಂಬ್ ದಾಳಿ ಮಾಡುವ ಈ ಎಲ್ಲ ಕುಕೃತ್ಯವನ್ನು ಮಾಡುವ ಮೂಲಕ ಭಾರತಕ್ಕೆ ಅತ್ಯಂತ ನೋವನ್ನು, ನುರಿಯನ್ನು, ಆಘಾತವನ್ನು, ಭೀಭತ್ಸವನ್ನು ತಂದಿಟ್ಟಂಥ ಈ ಉಗ್ರಗಾಮಿಗಳನ್ನು ಸಾಲು ಸಾಲು ಚೆಂಡಾಡ್ತಾ ಇರುವಂಥ ಭಾರತದ ರಾ ಬಗ್ಗೆ ಅತ್ಯಂತ ಹೆಮ್ಮೆ ಉಕ್ಕುತ್ತದೆ. ಇಡೀ ಸಾಮಾನ್ಯರು ಇದನ್ನು ಸಂಭ್ರಮಿಸುವ ಮಟ್ಟಕ್ಕೆ ಬರ್ತದೆ. ಅದನ್ನು ಅವರು ಹೇಳಿದ್ದಾರೆ ಪ್ರೆಸ್ ಮೀಟಲ್ಲಿ. ನಮ್ಮಲ್ಲಿ ತಲೆ ಉರುಳ್ತಾ ಇದ್ದರೆ ಭಾರತದ ರಾಯ್ ಇದನ್ನು ಮಾಡಿಸ್ತಾ ಇದೆ ಅಂತೇಳಿ ಭಾರತದ ಮಾಧ್ಯಮ ಅತ್ಯಂತ ವಿಜೃಂಭಿತವಾಗಿ ಅದನ್ನು ತೋರಿಸ್ತಾ ಇದೆ ಅಂತ ಪಾಕಿಸ್ತಾನದ ವಿದೇಶಾಂಗ ಸೆಕ್ರೆಟ್ರಿ, ಫಾರಿನ್ ಸೆಕ್ರೆಟ್ರಿ ಅದನ್ನು ಬೊಟ್ಟು ಮಾಡಿದ್ದಾರೆ. ಆ ಸಾಕ್ಷ್ಯವನ್ನು ನಾವು ಇಡ್ತೇವೆ. ನಮ್ಮಲ್ಲಿ ತಲೆ ಉರುಳಿದಾಗೆಲ್ಲ ಅಲ್ಲಿಯ ಮಾಧ್ಯಮಗಳಲ್ಲಿ ಅದಕ್ಕೆ ಸಂಭ್ರಮಿತ ವಾತಾವರಣದ ನ್ಯೂಸ್ಗಳು, ಚಿತ್ರಗಳು, ಸಾಕ್ಷ್ಯಗಳು ಬರ್ತಾ ಇದೆ, ಅದನ್ನು ಕೂಡ ಅಟ್ಯಾಚ್ ಮಾಡ್ತೇವೆ ಅಂತ ನಾನು ಹೇಳುವುದು. ಒಂದು ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡುವ, ದೇಶಕ್ಕಾಗಿಯೇ ಕೆಲಸ ಮಾಡುವ, ದೇಶದ ಜನರಿಗಾಗಿಯೇ ದುಡಿಯುವ ಮತ್ತು ದೇಶದಲ್ಲಿ ಅಭಿವೃದ್ಧಿ ರಾಜಕಾರಣದ ಮೂಲಕವೇ ಪ್ರಪಂಚದಲ್ಲಿ ಒಂದು ಸ್ಥಾನ, ಮಾನ, ಗೌರವವನ್ನು ತರಬೇಕು ಅಂತ ನಿರಂತರವಾಗಿ ಹೋರಾಡುವ ಒಬ್ಬ ನಾಯಕನಿಗೆ ಸಮಯವೂ ಒದಗಿ ಬರುತ್ತೆ ಅಂತ. ಇದೇನೀಗ ಮೋದಿಯವರು ಪಾಕಿಸ್ತಾನಕ್ಕೆ ಫೋನ್ ಮಾಡಿ ಹೇಳಿರ್ಬೋದಾ? ನಮ್ಮಲ್ಲಿ ಎಲೆಕ್ಷನ್ ಸಂದರ್ಭ, ಆದ್ದರಿಂದ ಒಂದು ಪ್ರೆಸ್ ಮೀಟ್ ಮಾಡಿ ನಿಮ್ಮಲ್ಲಿ ಎಲ್ಲ ಉರುಳ್ತಾ ಇರುವ ಭಯೋತ್ಪಾದಕರ ತಲೆಗಳಿಗೆ ನಮ್ಮ ರಾ ಏಜೆನ್ಸಿನೇ ಕಾರಣ, ರಾ ಏಜೆಂಟ್ರೇ ಕಾರಣ ಅಂತೇಳಿ ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ಮೇಲೆ ಒಂದು ಕಾನೂನಿನ ಸಮರ ಮಾಡ್ತೇವೆ ಅಂತ ಹೇಳಿ ಒಂದು ಘೋಷಣೆ ಮಾಡಿಬಿಡಿ ಅಂತೇನಾದರೂ ಹಾಟ್ಲೈನ್ ಮೂಲಕ ಪಾಕಿಸ್ತಾನಕ್ಕೆ ಏನಾದರೂ ಫೋನ್ ಮಾಡಿ ಪ್ರಧಾನಿ ಹೇಳಿರ್ಬೋದೇ? ಇಂಥ ಮಾತನ್ನೂ ಕೂಡ ನಾಳೆ ನೀವು ಕಾಂಗ್ರೆಸ್ನವರು ಆಡಿದ್ರೂ ತಪ್ಪೇನಿಲ್ಲ, ಆಡಲೂಬಹುದು. ಆದರೆ ಅದು ಸಾಧುವಲ್ಲ. ಸ್ವಯಂ ಪ್ರೇರಿತರಾಗಿ ಪಾಕಿಸ್ತಾನದ ಈ ಒಂದು ಪ್ರೆಸ್ ಮೀಟು, ಪಾಕಿಸ್ತಾನದ ಅಧಿಕೃತವಾದಂಥ ಈ ಹೇಳಿಕೆ ಮೋದಿಯವರ ಒಟ್ಟು ಆಡಳಿತಕ್ಕೆ ಆನೆ ಬಲವನ್ನು, ಭೀಮ ಬಲವನ್ನು ತಂದಿದೆ. ಇಡೀ ದೇಶದ ಜನತೆಯ ಹೃದಯದಲ್ಲಿ ಒಂದು ಸೇಡು ತೀರಿಸಿಕೊಂಡ ಒಂದು ಸಂತೃಪ್ತ ಭಾವವನ್ನು ಉಕ್ಕುವಂತೆ ಮಾಡಿದೆ.
ಈ ಭಾವವೇ, ಈ ಸಂತೃಪ್ತಿಯೇ ನಮ್ಮ ದೇಶದ ಈ ಬಲಿಷ್ಠವಾದಂಥ ಒಂದು ಸೈನ್ಯದ ಶಕ್ತಿ, ರಾನ ಶಕ್ತಿ. ನಾವು ಯಾರನ್ನು ಎಲ್ಲಿಯೂ ಹೇಗೆ ಬೇಕಾದರೂ ಹೊಡೆದುಳಿಸ್ತೇವೆ. ಅದು ಕೇವಲ ರಷ್ಯಾನೋ, ಚೈನಾನೋ, ಅಮೆರಿಕವೋ, ಕೆನಡವೋ ಈ ಥರದ ಯಾವುದೋ ಬಲಿಷ್ಠ ರಾಷ್ಟ್ರಗಳಷ್ಟೇ ಈ ಕೆಲಸವನ್ನು ಮಾಡಬೇಕಾಗಿಲ್ಲ. ನಾವು ಕಡಿಮೆ ಇಲ್ಲ, ನಾವು ಮಾಡ್ತೇವೆ ಅನ್ನೋದನ್ನು 75 ವರ್ಷದಲ್ಲಿ ಮೊದಲ ಬಾರಿಗೆ ಮೋದಿಯವರ ನೇತೃತ್ವದ ಸರ್ಕಾರ ಮಾಡಿ ಮುಗಿಸಿದೆ. ಇದನ್ನು ಪಾಕಿಸ್ತಾನದ ಬಾಯಲ್ಲೇ ಸಾಕ್ಷ್ಯ ಸಮೇತ ಬಂದದ್ದು. ಅದು ಮೋದಿಯವರಿಗೆ ಅಥವಾ ಕೇಂದ್ರ ಸರ್ಕಾರಕ್ಕೆ, BJPಗೆ ಒಂದು ವರದಾನ ಆಗುವಂಥ ಎಲ್ಲ ಲಕ್ಷಣಗಳು ಈ ಒಂದು ಹಂತದಲ್ಲಿ ಕಾಣ್ತಾ ಇದೆ. ರಾಮಲಲ್ಲನ ಪ್ರತಿಷ್ಠಾಪನೆಯ ಮೊದಲಿನ ಪಂಚರಾಜ್ಯ ಚುನಾವಣೆ, ಆ ಚುನಾವಣೆಯ ಪೂರ್ವದ ಚಿತ್ರ, ಆವಾಗ ಕಾಂಗ್ರೆಸ್ಸೇ ಮೇಲುಗೈ ಸಾಧಿಸಿದೆ ಅನ್ನುವಂಥ ರೀತಿ, INDA India ಕೂಟ, ಆ ಕೂಟಕ್ಕೆ ಇಂಡಿಯಾ ಅಂತ ಹೆಸರು ಬಂದಾಗ ಆಗಲೂ BJP ಒಂದರ್ಥದಲ್ಲಿ ಬೆದರಿತು. ಏನಪ್ಪ ಸೆಂಟಿಮೆಂಟಲ್ಲು, ಭಾವನಾತ್ಮಕವಾಗಿ ಜನರನ್ನು ಈ ಹೆಸರಿನಿಂದೇನಾದರೂ ಇವರು ಇಡೀ ಭಾರತವನ್ನು ಎದ್ನಿಲ್ಲಿಸುವ ಮತ್ತು ಆ ಇಂಡಿಯಾ ಕೂಟಕ್ಕೆ ಒಲವು ತೋರಿಸುವ, ಮತ ಕ್ರೋಢೀಕರಣ ಮಾಡುವಂಥ ಸಾಧ್ಯತೆ ಏನಾದರೂ ಇದೆಯೇ ಅನ್ನುವಂಥ ಒಂದು ಪ್ರಶ್ನೆಯನ್ನೂ ಎದೆಗುದಿಯಲ್ಲಿ ಅದು ನೋಡಿತ್ತು BJP. ಆದರೆ ಕಾಲ, ಸಂದರ್ಭ, ಈ ನೆಲದ ಗುಣ, ಸಂಸ್ಕೃತಿಯ ರಕ್ಷಿಸಲಿಕ್ಕೆ ಹೊರಟಂಥ ಒಬ್ಬ ನೇತಾರನಿಗೆ ಹೇಗೆ ಸ್ಪಂದಿಸ್ತದೆ ಅನ್ನೋದಕ್ಕೆ ಪಂಚರಾಜ್ಯ ಚುನಾವಣೆ ಸಾಕ್ಷಿ. ಅದರ ನಂತರದ ರಾಮಲಲ್ಲಾನ ಪ್ರತಿಷ್ಠಾಪನೆಯೇ ಹೊತ್ತಲ್ಲಂತೂ ಸಂಪೂರ್ಣವಾಗಿ ದೇಶ ಏಕಮತಕ್ಕೆ ಬಂತು ಅಂತ ಭಾವನಾತ್ಮಕವಾಗಿ. ಆನಂತರ ಈಗ ನೀವು ಬಿಹಾರದಲ್ಲಿ ನಡೀತಾ ಇರೋದನ್ನು ನೋಡ್ತಿದ್ದೀರಿ. ದೆಹಲಿಯಲ್ಲೂ ಕೂಡ ಅದೇ ರಿಪೀಟ್ ಆಗುವ ಎಲ್ಲ ಲಕ್ಷಣಗಳನ್ನು ಕಾಣ್ತಾ ಇದೆ. ಕಾಂಗ್ರೆಸ್ಸಿನ ಒಳಗಡೆ ರಾಜ್ಯದಲ್ಲಿ ರಾಜಣ್ಣ ತಿರುಗಿ ಬಿದ್ದಿದ್ದಾರೆ, ನಾವೇನು ಹೈಕಮಾಂಡಿನ ಗುಲಾಮರ ಅಂತ ಕೇಳಿದ್ದಾರೆ. ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದರ ಮಧ್ಯೆ ಶಾಮನೂರು ಶಿವಶಂಕರಪ್ಪನವರು, ಹಿರಿಯ ಕಾಂಗ್ರೆಸ್ ಮುಖಂಡರು, ಏನು ಹೇಳಿದ್ದಾರೆ? ಅವರು ರಾಘವೇಂದ್ರನನ್ನ ಗೆಲ್ಲಿಸಬೇಕು, ಯಾಕೆಂತಂದರೆ ರಾಘವೇಂದ್ರನಂಥ MP ನಿಮಗೆ ಸಿಕ್ಕಿದ್ದು ನಿಮ್ಮ ಸೌಭಾಗ್ಯ, ಪುಣ್ಯ. ಅವರ ಇಡೀ ಕ್ಷೇತ್ರದ ಅಭಿವೃದ್ಧಿಯನ್ನು ನೋಡಿ ನಾನು ಮೂಕ ವಿಸ್ಮಿತನಾಗಿದ್ದೇನೆ. ಅಂಥ ಒಂದು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ ಅವರು. ಆದ್ದರಿಂದ ಮುಂದಿನ ಎಲೆಕ್ಷನ್ನಲ್ಲಿ ಅವರನ್ನೇ ನೀವು ಗೆಲ್ಲಿಸಬೇಕು ಅಂತ ಶಿವಮೊಗ್ಗದಲ್ಲಿ ಸ್ವಾಮೀಜಿಗಳ ಸಮಕ್ಷಮದಲ್ಲಿ ಅವರು ಹಾರೈಸಿದ್ದಾರೆ. ಇದರ ಅರ್ಥ ಏನು? ಶೆಟ್ಟರ್ ಈಗಾಗಲೇ ಬಂದಾಗಿದೆ, ಸವದಿ ಮತ್ತು ರೆಡ್ಡಿ ಬರುವ ಹಾದಿ ಸುಗಮಗೊಂಡಿದೆ.
ಇಂಥ ಇಡೀ ವಾತಾವರಣವನ್ನು ಗಮನಿಸಿದರೆ ನಿಮಗೆ ಒಟ್ಟು ಕರ್ನಾಟಕದ ವಿಧಾನಸಭೆಯ 136 ಸೀಟಿನ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ಒಂದು ವಿಜಯ, ಆ ವಿಜಯದ ಪ್ರಯುಕ್ತವಾಗಿ ಕಾಂಗ್ರೆಸ್ಸು ಕಂಡ ಕನಸು, ಕಾಂಗ್ರೆಸ್ಸಿನ ಅಹಂಕಾರ, ದುರಹಂಕಾರ, ತಾವೇ ರಾಜ್ಯದ ಈ ಒಂದು ಟ್ರಂಪ್ ಕಾರ್ಡನ್ನು ಹಿಡ್ಕೊಂಡು ಇಡೀ ದೇಶವನ್ನೇ ನಾವು ಆಳ್ಬಿಡ್ತೇವೆ, ಮೋದಿಯನ್ನು ಕೆಳಗಿಳಿಸ್ತೇವೆ, ಮುಂದಿನ 24ರ ಚುನಾವಣೆಯಲ್ಲಿ ನಮ್ಮದೇ ಅನ್ನುವಂಥ ಈ ಹುಂಕರಿಸಿದಂಥ ಈ ಪರಿಸ್ಥಿತಿ ಏನಿತ್ತಲ್ಲ, ಈಗ ಅದು ಸರಿಯಾಗಿ ಉಲ್ಟ ಹೊಡೆದಿದೆ. ಅದಕ್ಕೆ ತಕ್ಕಾಗಿ ಒಂದೊಂದೇ ಬರ್ತಾ ಇದೆ. ಚೈನಾವು ನಮ್ಮ ವಿದೇಶ ನೀತಿಯನ್ನು ಬಾಯ್ತುಂಬಿ ಹೊಗಳ್ತದೆ, ರಷ್ಯಾ ಪ್ರಧಾನಿಯನ್ನು ತಲೆ ಮೇಲಿಟ್ಟು ನೋಡ್ತದೆ, ಹಿರಿಯಣ್ಣ ಅಮೆರಿಕವೇ ಭಾರತದ ಬಗ್ಗೆ ಅತ್ಯಂತ ಅದ್ಭುತವಾದ ಮಾತನಾಡ್ತಾರೆ, ಫ್ರಾನ್ಸಿನ ಅಧ್ಯಕ್ಷರು ಅತ್ಯಂತ ಮುಂದುವರೆದಂಥ ದೇಶ ಅದು, ಅವರು ಮೊನ್ನೆ ನಮ್ಮ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅತಿಥಿಯಾಗಿ ಬಂದು ಯಾವ ರೀತಿ ನಮ್ಮೊಟ್ಟಿಗೆ, ನಮ್ಮ ಪ್ರಧಾನಿಯವರೊಟ್ಟಿಗೆ ಒಂದು ಅದ್ಭುತವಾದಂಥ ಸ್ನೇಹದ ಸಖ್ಯವನ್ನು ಪ್ರದರ್ಶಿಸಿದರು ಅನ್ನೋದು ನೀವು ನೋಡಿದ್ದೀರಿ. ಅಂದರೆ ನಾನು ಏನನ್ನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತಂದರೆ, ಪಾಕಿಸ್ತಾನ ನಮ್ಮ ವಿರೋಧಿ ದೇಶ, ಪಾಕಿಸ್ತಾನ ಭಯೋತ್ಪಾದಕರನ್ನು ಸಾಕುವ ದೇಶ, ಪಾಕಿಸ್ತಾನ ಭಾರತದ ಮಗ್ಗುಲ ಮುಳ್ಳು. ಅಂಥ ಒಂದು ಶತ್ರು ರಾಷ್ಟ್ರದಿಂದಲೇ ಇವತ್ತೇನು ನಮ್ಮ ನೆಲದಲ್ಲಿ ನಮ್ಮ ಪ್ರಜೆಗಳನ್ನು ನೀವು ರಾ ಏಜೆಂಟರ ಮೂಲಕ ಹೊಡೆದುಳಿಸ್ತಾ ಇದ್ದೀರಿ, ಅದಕ್ಕೆ ಸಮಗ್ರವಾದಂಥ ಸಾಕ್ಷ್ಯ ನಿಮಗೆ ಸಿಕ್ಕಿದೆ, ನಾವು ನಿಮಗೆ ಕಾನೂನಿನ ಮೂಲಕ ಛೀಮಾರಿ ಹಾಕ್ತೇವೆ ಅನ್ನುವಂಥ ಏನು ಪ್ರೆಸ್ ಮೀಟ್ ಮಾಡಿ ಹುಂಕರಿಸಿದೆ, ಆ ಹುಂಕಾರ ಭಾರತದ ಪ್ರಧಾನಿ ಮೋದಿಯವರ ಪಾಲಿಗೆ ಅದು ಶ್ರೀಕಾರವಾಗಲಿದೆ. 24ರ ಚುನಾವಣೆಯಲ್ಲಿ ಭಾರತ ಈ ಪಾಕಿಸ್ತಾನದ ಈ ಸಾಕ್ಷ್ಯವನ್ನು ಇಟ್ಟುಕೊಂಡು ನಮ್ಮ ಭಯೋತ್ಪಾದಕರನ್ನು ಸಾಕುವಂಥ ನೆಲೆಯಲ್ಲಿ ನಮಗೆ ನೀವೇನು ಇವತ್ತು ಥ್ರೆಟ್ ಮಾಡ್ತಾ ಇದ್ದೀರಿ, ಅದಕ್ಕೆ ನಮ್ಮ ಹತ್ರ ಸಾಕ್ಷ್ಯಗಳಿದೆ. ನೀವು ನಮ್ಮ ನೆಲದಲ್ಲಿ ಬಂದು ರಾ ಏಜೆಂಟ್ರ ಮೂಲಕ ನಮ್ಮಲ್ಲಿಯ ಕ್ರಿಮಿನಲ್ಸ್ಗಳನ್ನೇ ಹೈಯರ್ ಮಾಡಿ ನಮ್ಮನ್ನೇ ಉರುಳಿಸ್ತಾ ಇದ್ದೀರಿ ಅನ್ನುವಂಥ ಈ ಮಾತಿದೆಯಲ್ಲ, ಭಾರತದ ಸರ್ವಶಕ್ತಿಯ ಪ್ರದರ್ಶನದ ಸಂಕೇತ. ಭಾರತ ಎಂಥ ಅದ್ಭುತವಾದಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ, ಎಂಥ ಸೂಕ್ಷ್ಮತೆಯನ್ನು ಹೊಂದಿದೆ, ಯಾವುದೇ ಗಳಿಗೆಯಲ್ಲೂ ಏನನ್ನು ಬೇಕಾದರೂ ಭಾರತ ಮಾಡಬಲ್ಲದು ಅನ್ನೋದಕ್ಕೆ ಇದು ಸಾಕ್ಷಿ. ಇದು ಪ್ರಧಾನಿ ಮೋದಿಯವರಿಗೆ 24ರ ಎಲೆಕ್ಷನ್ನಿಗೆ ಸಿಕ್ಕಂಥ ಭಾಳ ದೊಡ್ಡ ಒಂದು ಶಕ್ತಿ ಶ್ರೀಕಾರ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.